ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ತುಲಾ ರಾಶಿಯವರ ಡಿಸೆಂಬರ್ ತಿಂಗಳ ಗೋಚಾರ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ತುಲಾ ರಾಶಿಯವರಿಗೆ ಈಗ ನಡೀತಾ ಇರ್ತಕ್ಕಂಥ ಒಂದು ಸಮಯದಲ್ಲಿ ಸ್ವಲ್ಪ ಹಣಕಾಸಿಗೆ ಸಂಬಂಧಪಟ್ಟ ಏರಿಳಿತಗಳು ಉಂಟಾಗುತ್ತೆ. ಹಾಗೆ ದೂರ ದೇಶ ಪ್ರಯಾಣ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ವಿದೇಶ ಯೋಗ ಅಂತ ಸಾಧ್ಯತೆಗಳು ಇದೆ. ಆದರೆ ಸ್ವಲ್ಪ ಈ ವ್ಯವಹಾರಗಳಿಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಗುರುಬಲ ಇದೆ. ಬಟ್ ಆದರೂ ಸ್ನೇಹಿತರ ಮಾತನ್ನು ನಂಬಿ ಅಥವಾ ಯಾರಾದರೂ ನಿಮಗೆ ಹೆಲ್ಪ್ ಮಾಡ್ತೀವಿ ಅಂತ ಬಂದಂಥ ಒಂದು ಸಂದರ್ಭಗಳಲ್ಲಿ ಆ ಹೆಲ್ಪಿನ ವಿಚಾರಗಳ ಬಗ್ಗೆ ಪೂರ್ಣವಾದಂಥ ಫಲಾಫಲಗಳು ನಿಮಗೆ ಸಿಕ್ಕಿದ ನಂತರ ನಿಮ್ಮ ವ್ಯವಹಾರದಲ್ಲಿ ಮುಂದುವರಿತಕ್ಕಂಥದ್ದು ಭಾಳ ಒಳ್ಳೆಯದು. ಯಾಕೆಂತಂದರೆ ಕೆಲವು ಒಂದು ಸಲ ಲಕ್ಷಾಂತರ ರೂಪಾಯಿ ಪ್ಲ್ಯಾನ್ ಮಾಡಿಕೊಂಡು ವ್ಯವಹಾರ ಮಾಡ್ತೀರಿ, ಯಾರೋ ಹಣ ಕೊಡ್ತಾರೆ ಅಥವಾ ಸಹಾಯ ಮಾಡ್ತಾರೆ ಅನ್ನೋ ಒಂದು ಭರವಸೆಯಲ್ಲಿ. ಒಂದು ವೇಳೆ ಅವರು ನಿಮ್ಮ ಟೈಮ್ಗೆ ಹಣ ಕೊಡದೆ ಹೋದರೆ ನಿಮ್ಮ ವ್ಯವಹಾರ ತುಂಬ ಏರಿಳಿತವನ್ನು ಸಾಧಿಸುತ್ತೆ. ಅಂದರೆ ನೆಗೆಟಿವಿಟಿ ಕ್ರಿಯೇಟ್ ಆದರೆ ನೀವು ಆ ವ್ಯವಹಾರಗಳನ್ನು ಮುಂದುವರಿಸಲಿಕ್ಕೆ ಕಷ್ಟ ಆಗುತ್ತೆ. ಇಲ್ಲಿ ನಿಮ್ಮ ರಾಶಿಗೆ ನಾಗದೋಷದ ಪ್ರಭಾವ ಪೂರ್ಣವಾಗಿ ಇರೋದ್ರಿಂದ ಸಾಧ್ಯ ಆದರೆ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ವಿಶೇಷವಾಗಿ ನಿಮ್ಮ ಹತ್ತಿರದ ಸ್ಥಳದಲ್ಲಿ ಸುಬ್ರಹ್ಮಣ್ಯ ದೇವಾಲಯ ಇದ್ದರೆ ಮಂಗಳವಾರದ ದಿನ ಅಥವಾ ಷಷ್ಠಿ ಪಂಚಮಿ ಇರುವ ದಿನ ಸುಬ್ರಹ್ಮಣ್ಯ ದೇವರಿಗೆ ಪೂಜೆ ಕೊಡೋದ್ರಿಂದಲೂ ನೆಗೆಟಿವಿಟಿ ಕಡಿಮೆ ಆಗುತ್ತೆ. ಅಥವಾ ನಾಗರ ಕಲ್ಲಿನ ಸಾನ್ನಿಧ್ಯ ಇದ್ದಲ್ಲಿ ಮಂಗಳವಾರದ ದಿನ ಅಥವಾ ಷಷ್ಠಿ, ಪಂಚಮಿ, ಅಮಾವಾಸ್ಯೆ, ಪೌರ್ಣಮಿ, ಆಶ್ಲೇಷ ನಕ್ಷತ್ರ ಇರುವ ದಿನ ಆ ನಾಗರ ಕಲ್ಲಿನ ಸುತ್ತಮುತ್ತ ಸ್ವಚ್ಛಗೊಳಿಸಿ ಶುದ್ಧಿ ಮಾಡಿ ನಾಗದೇವರಿಗೆ ಅಭಿಷೇಕ ಮಾಡಿ ವಿಗ್ರಹ ತೊಳೆದು ಪೂಜಾ ಸಾಮಗ್ರಿಗಳೊಂದಿಗೆ ಪೂಜೆ ಮಾಡಿ ನೈವೇದ್ಯದ ತಿಂಡಿ ಇಟ್ಟು ಹಾಲಿನ ಅಭಿಷೇಕ ಅಥವಾ ಪಂಚಾಮೃತದ ಅಭಿಷೇಕ ಅಥವಾ ಎಳನೀರಿನ ಅಭಿಷೇಕವನ್ನು ಮಾಡಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಬೋದ್ರಿಂದಲೂ ನೆಗೆಟಿವಿಟಿ ಕಡಿಮೆ ಆಗುತ್ತೆ.
ಗಮನಿಸಬೇಕಾದದ್ದು ಇಷ್ಟೇ, ಗಡಿಬಿಡಿಯ ನಿರ್ಧಾರಗಳು, ದೊಡ್ಡ ಮಟ್ಟದ ನಿರ್ಧಾರಗಳು ಉತ್ತಮ ಅಲ್ಲ. ಅಚಾತುರ್ಯಕ್ಕೆ ಒಳಗಾಗಿ ನೀವು ಹಿಂದೆ ಹೋಗ್ಲಿಕ್ಕೋದ್ರೂ ನೀವಿಟ್ಟಿರೋ ಇನ್ವೆಸ್ಟ್ಮೆಂಟು ವಾಪಸ್ ಸಿಗೋದು ತುಂಬ ಕಷ್ಟ ಸಾಧ್ಯತೆ ಇರ್ತತೆ. ಆದ್ದರಿಂದ ಎಚ್ಚರಿಕೆ ವಹಿಸಿ. ಸಾಧ್ಯ ಆದರೆ ರಾಹುಕಾಲದಲ್ಲಿ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಭಾನುವಾರ ಆಗಿರ್ಬೋದು, ದೇವಿ ದೇವಾಲಯಗಳಲ್ಲಿ ಪೂಜೆ ಮಾಡಿಸಿ ಪ್ರಾರ್ಥನೆ ಮಾಡ್ಕೊಂಬೋದ್ರಿಂದಲೂ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ವಿಶೇಷವಾಗಿ ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ಆರೋಗ್ಯದ ಮೂಲ ಪತ್ತೆ ಆಗೋದು ಕಷ್ಟ. ಸೊ ಈ ಕಾರಣದಿಂದಾಗಿ ರೋಗ ಸ್ಥಾನದಲ್ಲಿ ಶನಿ ಮಹಾನುಭಾವರು ಸ್ಥಿತರಾಗಿರೋದ್ರಿಂದ ಸಾಧ್ಯ ಆದರೆ ಶನಿವಾರಗಳಂದು ಶನಿ ಭಗವಾನರಿಗೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡ್ಕೊತಕ್ಕಂಥದ್ದು, ಬನ್ನಿ ಪತ್ರೆ, ಬಿಲ್ವ ಪತ್ರೆ, ಪೂಜಾ ಸಾಮಗ್ರಿಗಳೊಂದಿಗೆ ಪೂಜೆ ಮಾಡಿಸ್ತಕ್ಕಂಥದ್ದು, 8 ಸುತ್ತು ಪ್ರದಕ್ಷಿಣೆ ಹಾಕಿ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು, ಎಳುಬತ್ತಿ ದೀಪ ಹಚ್ಚೋದು, ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಹನುಮಾನ್ ಚಾಲೀಸ್ ಪಾರಾಯಣ ಮಾಡೋದ್ರಿಂದಲೂ ನೆಗೆಟಿವಿಟಿ ಕಡಿಮೆ ಆಗುತ್ತೆ. ಆದರೆ ಈ ತಿಂಗಳಲ್ಲಿ ಬಂಧುಗಳ ಸಹಾಯದಿಂದ ಅಥವಾ ಒಡ ಹುಟ್ಟಿದವರ ಸಹಾಯದಿಂದ ಸ್ವಲ್ಪ ಮಟ್ಟಿನ ಅನುಕೂಲಗಳು ನಿಮಗೆ ಆಗುವ ಸಾಧ್ಯತೆ ಹೆಚ್ಚಾಗಿ ಇರೋದ್ರಿಂದ ಈ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿಕೊಳ್ಳಿ. ಇಲ್ಲಿ 9ನೇ ಮನೆಯಲ್ಲಿ ನಿಮಗೆ ಗುರು ಇರೋದ್ರಿಂದ ಹಿರಿಯರ ಸಹಕಾರ ಇರ್ತತೆ. ಏನೇ ವ್ಯವಹಾರ ವ್ಯಾಪಾರಗಳನ್ನು ಮಾಡಬೇಕಾದ್ರೆ ಹಿರಿಯರೊಂದಿಗೆ ಡಿಸ್ಕಷನ್ ಮಾಡಿ ಮುಂದುವರಿತಕ್ಕಂಥದ್ದು ಭಾಳ ಒಳ್ಳೆಯದು. ಇನ್ನು ನೀವೇನಾದರೂ ಸೈಟು ತೆಗಿಬೇಕು ಅಂತ ಇದ್ದರೆ, ಮನೆ ತೆಗೆದುಕೋಬೇಕು ಅಂತ ಇದ್ದರೆ, ಆದಷ್ಟು ಉತ್ತರ ದಿಕ್ಕಿನ ಮಾರ್ಗಗಳು, ಅಂದರೆ ಉತ್ತರ ದಿಕ್ಕಿಗೆ ರೋಡ್ ಇರ್ತಕ್ಕಂಥದ್ದು, ದಕ್ಷಿಣ ದಿಕ್ಕಿಗೆ ಸೈಟ್ ಇರ್ತಕ್ಕಂಥ ಸ್ಥಳಗಳು ಸಿಕ್ಕಿದ್ರೆ ಭಾಳ ಉತ್ತಮ. ಅಥವಾ ಪೂರ್ವಕ್ಕೆ ರೋಡಿದ್ರೂ ಸಹ ಪೂರ್ವ ಈಶಾನ್ಯದ ಮುಖ್ಯ ಬಾಗಿಲಿರ್ತಕ್ಕಂಥ ಮನೆಗಳು ಅಥವಾ ಈ ದಿಕ್ಕಿನ ಸೈಟ್ಗಳನ್ನು ತೆಗೆದುಕೊಂಬೋದ್ರಿಂದಲೂ ನಿಮಗೆ ಶುಭ ಫಲಗಳು ಹೆಚ್ಚಾಗಿ ಸಿಗುತ್ತೆ, ಅದರಿಂದ ಲಾಭವೂ ಸಿಗುತ್ತೆ. ನಿಮ್ಮ ರಾಶಿಗೆ ವಿಶೇಷವಾಗಿ ಶುಕ್ರವಾರ ಶುಭಪ್ರದವಾಗಿ ಇರ್ತತೆ. ಬಿಳಿಯ ಬಣ್ಣ ಅತ್ಯಂತ ಶುಭಕರವಾಗಿ ಇರ್ತದೆ. ನೀವು ವ್ಯಾಪಾರ ವ್ಯವಹಾರಗಳನ್ನು ಮಾಡುವ ಸಮಯ ಶುಕ್ರವಾರ, ಬುಧವಾರ ಭಾಳ ಉತ್ತಮವಾಗಿ ಇರೋದ್ರಿಂದ ಈ ದಿನಗಳಲ್ಲಿ ರಾಹುಕಾಲ, ಯಮಗಂಡ ಕಾಲಗಳನ್ನು ಬಿಟ್ಟು ವ್ಯವಹಾರ ಮಾಡ್ತಕ್ಕಂಥದ್ದು ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ಲೈಕನ್ ಒತ್ತಿ. ನಮಸ್ಕಾರ.